ಫಾರ್ವರ್ಡ್ ಆಗ್ಬೇಕಂತ.
ಸರ್, ವಾದಿರಾಜ್ ಜೋಶಿ ಸಾಹೇಬರು ಬಿಜಾಪುರಿಂದ, ಹೇಗೆ ಅನಿಸ್ತು ಸರ್ ತಮಗೆ?
ಬಂದಾಗಿಂದ ನೋಡಿದ ನೋಡ್ತಾ ಇದ್ರೆ it was very. ಪೈಲ ಬಂದು ನೋಡಿದ್ವಿ, ಆಶ್ರಮ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು, ವಾತಾವರಣ ಚೆನ್ನಾಗಿತ್ತು. ಎಲ್ಲ ನೋಡಿದ್ರೆ ಏನೋ ಒಂದು ಮನಸ್ಸಿಗೆ ಶಾಂತಿ ಮತ್ತು ಸಂತೋಷ ಉಂಟು ಮಾಡೋಂಗಿತ್ತು. ಆಮೇಲೆ ಬರ್ಬರ್ತಾ ನೋಡ್ಕೋತಾ ನಿನ್ನೆ ರಾತ್ರಿ ಗುರು ಗುರುಗಳ ಬೋಧನೆ ಎಲ್ಲ ತೊಗೊಂಡ್ಮೇಲೆ ಅವರು ಹೇಳೋ ವಿಚಾರ ಅರವತ್ತು ವರ್ಷ ಹಳೇದಾದ್ರೂ ಅವರು ಅಪ್ಡೇಟೆಡ್ ಇದ್ದು ನಮಗೂ ಮುಂದಿನ ಗುರಿ ತೋರಿಸುವಂಥ ಮಾತುಗಳನ್ನು ಹೇಳಿದರು. ಗುರಿ ತೋರಿಸಿ ನಮಗೆ ಹೆಂಗೆ ಇರ್ಬೇಕನ್ನೋದು ಹೇಳಿಕೊಟ್ರು. ಹೇಳಿಕೊಟ್ಟು ಹೇಗೆ ಮಾಡಬೇಕು, ಹೆಂಗಿರಬೇಕು, ಆಮೇಲೆ ಮನುಷ್ಯನ ದೇಹಕ್ಕೆ ಯೋಗನೇ ಒಂದು ಔಷಧಿ ಅಲ್ಲ, ಔಷಧಿನೇ ಯೋಗ, ಯೋಗನೇ ಮಾಡ್ಕೋತಿರ್ರಿ ಅಂಥೇಳಿ ಮಾತು ಹೇಳಿ ನಮಗೆ ಒಳ್ಳೆಯ ವಿಚಾರವನ್ನು ಹೇಳಿದರು. ಅದ್ರ ತಕ್ಕಂಗೆ ಇವತ್ತಿನ ಒಂದು ಪ್ರಾಕ್ಟೀಸ್ ಅಥವಾ ಏನು ನಮಗೆ ಇವತ್ತು ನೀವು ನಮ್ಗೆ ಹೇಳ್ಕೊಟ್ರಿ, ಧ್ಯಾನ ಹೇಳ್ಕೊಟ್ರಿ, ಅದಂತೂ ಟ್ರಿಮೆಂಡಸ್.
ಧ್ಯಾನ. ಹ್ಞೂ.
ಅದು ಎಲ್ಲೂ ಸಿಗೋದಿಲ್ಲ, ಅದು ಎಲ್ಲೂ ಸಿಗೋದಿಲ್ಲ. ಭಾರಿ ಚಂದ ಇತ್ತು, ಭಾರಿ ಮಸ್ತ್ ಇತ್ತು, ಮನಸ್ಸು ಶಾಂತಿ ಇತ್ತು. ಆಮೇಲೆ ಅದೇನು ಅನುಭವಿಸ್ಬೇಕು ಹೊರತು ಹೇಳಿದರೆ ಕಡಿಮೆನೇ, ಎಷ್ಟು ಹೇಳ್ತಾರೆ ಅಷ್ಟು ಕಡಿಮೆನೇ.
ಹ್ಞೂ.
ಅನುಭವಿಸ್ರಿ ಎಲ್ಲರೂ, ಅದನ್ನು ಅನುಭವಿಸಿ ಜೀವನದಾಗ ಅದನ್ನು ಅಳವಡಿಸ್ಕೊಂಡು ಮುಂದೆ ಬರಬೇಕಾಗಿ ಅಷ್ಟೇ ನಮ್ಮದು.
ಓಕೆ.